ನಮಸ್ಕಾರ, ಸ್ವಾಗತ. ಇದು ನಮ್ಮ ಡೀಪ್ ಡೈವ್. ಇವತ್ತು ನಮ್ಮ ಮುಂದೆ ಇತಿಹಾಸದ ಕೆಲವು ಮುಖ್ಯ ವಿಷಯಗಳಿವೆ, ಜೊತೆಗೆ ಸದ್ಯದ ಕೆಲವು ಬೆಳವಣಿಗೆಗಳು ಕೂಡ. ಇವುಗಳಿಂದ ನಾವು ಮುಖ್ಯವಾದ ಜ್ಞಾನದ ಅಂಶಗಳನ್ನ ಹೆಕ್ಕಿ ತೆಗೆಯೋಣ ಅಂತ ನಮ್ಮ ಗುರಿ. ಕೇವಲ ಮಾಹಿತಿ ಕೊಡೋದಲ್ಲ, ಅದರ ಒಳನೋಟಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು.
ಖಚಿತವಾಗಿ. ಇವತ್ತಿನ ನಮ್ಮ ಚರ್ಚೆ ನೋಡಿ, ಭಾರತದ ಸಂವಿಧಾನದಿಂದ ಶುರುವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದವರೆಗೂ ಹೋಗುತ್ತೆ. ಇವುಗಳ ಮಧ್ಯೆ ಇರೋ ಕೆಲವು ಆಸಕ್ತಿಕರ ಕನೆಕ್ಷನ್ಸ್ ಮತ್ತೆ ಇವುಗಳ ಪ್ರಾಮುಖ್ಯತೆ ಏನು ಅಂತ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ಮುಖ್ಯವಾದ ಕಾನೂನು 1985ರಲ್ಲಿ ಬಂದ ಪಕ್ಷಾಂತರ ನಿಷೇಧ ಕಾಯ್ದೆ, ಅಂದರೆ 52ನೇ ಸಂವಿಧಾನ ತಿದ್ದುಪಡಿ. ಆಗಿನ ರಾಜಕೀಯ ಅಸ್ಥಿರತೆ ಇತ್ತಲ್ಲ, ಅದನ್ನ ಸ್ವಲ್ಪ ಹತೋಟಿಗೆ ತರಲು ಇದೊಂದು ದೊಡ್ಡ ಹೆಜ್ಜೆ ಆಗಿತ್ತು ಅಲ್ವಾ?
ಹೌದು ಹೌದು. ರಾಜಕೀಯ ಪಕ್ಷಗಳಲ್ಲಿ ಒಂದು ಶಿಸ್ತು, ಒಂದು ಸ್ಥಿರತೆ ತರೋ ಉದ್ದೇಶ ಇತ್ತು ಅದಕ್ಕೆ. ಹಾಗೇನೆ ಸಂವಿಧಾನದ ವಿಷಯಕ್ಕೆ ಬಂದ್ರೆ ಆರ್ಟಿಕಲ್ 76 ಇದೆಯಲ್ಲ, ಅದು ಅಟಾರ್ನಿ ಜನರಲ್ ಬಗ್ಗೆ ಹೇಳುತ್ತೆ. ಅಂದ್ರೆ ಭಾರತ ಸರ್ಕಾರದ ಮುಖ್ಯ ಕಾನೂನು ಸಲಹೆಗಾರರು.
ದೇಶದ ಅತ್ಯುನ್ನತ ಕಾನೂನು ಅಧಿಕಾರಿ ಅಂತಾಯಿತು. ಈ ಎರಡು ವಿಷಯಗಳು ಆಡಳಿತ ಮತ್ತೆ ಕಾನೂನು ಸ್ಥಿರತೆಗೆ ಸಂಬಂಧಪಟ್ಟಿದ್ದು.
ಖಂಡಿತ.
ಸರಿ, ಈಗ ಕಾನೂನಿನಿಂದ ಸ್ವಲ್ಪ ಸಾಂಸ್ಕೃತಿಕ ಕಡೆಗೆ ಬರೋಣ. ಕುವೆಂಪು ಅವರ ಆತ್ಮಕತೆ ನೆನಪಿನ ದೋಣಿಯಲ್ಲಿ, ಇದು ಕನ್ನಡ ಸಾಹಿತ್ಯದಲ್ಲಿ ಒಂದು ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ಕೇವಲ ಆತ್ಮಚರಿತ್ರೆ ಅಲ್ಲ ಅದು.
ಹೌದು, ಅದೊಂದು ತಲೆಮಾರಿನ ಅನುಭವ, ಸಾಂಸ್ಕೃತಿಕ ದಾಖಲೆ ಕೂಡ. ಹಾಗೆಯೇ ಇತಿಹಾಸದಲ್ಲಿ ಇನ್ನೊಂದು ವಿಷಯ ಅಂದ್ರೆ ದೆಹಲಿಯ ಕುತುಬ್ ಮಿನಾರ್, ಅದರ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಿದ್ದು ಸುಲ್ತಾನ್ ಇಲ್ತ್ಮಶ್.
ಇಲ್ತ್ಮಿಷ್. ವಾಸ್ತುಶಿಲ್ಪದ ಬಗ್ಗೆ ಮಾತಾಡ್ತಾ ಇದೀವಿ ಅಂದ್ಮೇಲೆ ಇನ್ನೊಂದು ಕುತೂಹಲಕಾರಿ ವಿಷಯ ಇದೆ ಅಲ್ವಾ?
ಹೌದು, ನೋಡಿ, ಬಿಜಾಪುರದಲ್ಲಿ ಇಬ್ರಾಹಿಂ ರೋಜಾ ಅಂತ ಇದೆಯಲ್ಲ, ಅದನ್ನ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೆದಿದ್ದು ಕೇನ್ಸೆನ್ಸ್ ಅನ್ನೋ ಇತಿಹಾಸಕಾರರು.
ಓ ಹೌದಾ? ಯಾಕೆ ಹಾಗೆ ಕರೆದ್ರು?
ಅದರ ವಿನ್ಯಾಸ, ಅದರ ಸೌಂದರ್ಯ ಒಂಥರ ತಾಜ್ ಮಹಲ್ಗೆ ಹೋಲುತ್ತೆ ಅಂತ. ಅದೊಂದು ಅದ್ಭುತ ವಾಸ್ತುಶಿಲ್ಪ.
ಹೌದು ಹೌದು, ಕೇಳಿದ್ದೇನೆ. ಸರಿ, ಈಗ ಸ್ವಲ್ಪ ಇತ್ತೀಚಿನ ವಿಷಯಗಳಿಗೆ ಬರೋಣ. ನೇಮಕಾತಿಗಳಲ್ಲಿ ಕೆಲವು ಮುಖ್ಯ ಹೆಸರುಗಳು ಕೇಳಿಬರ್ತಾ ಇವೆ. ವೈಸ್ ಅಡ್ಮಿರಲ್ ಸಂಜಯ್ ವತ್ಸಾಯನ್, ಇವರು ಭಾರತೀಯ ನೌಕಾಪಡೆಯ 47ನೇ ಉಪಮುಖ್ಯಸ್ಥರಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ.
ನೌಕಾಪಡೆಯ ನಾಯಕತ್ವದಲ್ಲಿ ಒಂದು ಪ್ರಮುಖ ಬದಲಾವಣೆ. ಹಾಗೇನೆ ಕ್ರೀಡಾ ಕ್ಷೇತ್ರದಲ್ಲಿ ಫುಟ್ಬಾಲ್ನಲ್ಲಿ ಖಾಲಿದ್ ಜಮೀಲ್, ಇವರು ಭಾರತೀಯ ಹಿರಿಯ ಪುರುಷರ ಫುಟ್ಬಾಲ್ ತಂಡದ ಹೊಸ ಕೋಚ್ ಆಗಿದ್ದಾರೆ.
ಓ ಸರಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಸುದ್ದಿ ಅಂದ್ರೆ?
ಹೌದು, ಇದು ಭಾರತೀಯರಿಗೆ ಹೆಮ್ಮೆ ಪಡುವ ವಿಷಯ. ಶೈಲೇಶ್ ಜಜೂರಿಕರ್, ಇವರು PNG ಅಂದ್ರೆ ಪ್ರಾಕ್ಟರ್ ಅಂಡ್ ಗ್ಯಾಂಬಲ್ ಇದೆಯಲ್ಲ, ಆ ದೊಡ್ಡ ಕಂಪನಿಯ ಜಾಗತಿಕ CEO ಆಗಿದ್ದಾರೆ.
ವಾವ್, ಇದು ನಿಜಕ್ಕೂ ದೊಡ್ಡ ಸಾಧನೆ. ಜಾಗತಿಕ ಮಟ್ಟದಲ್ಲಿ ಭಾರತೀಯರ ಪ್ರತಿಭೆ ಗುರುತಿಸಲ್ಪಡ್ತಿದೆ.
ಖಂಡಿತವಾಗಿಯೂ.
ಇನ್ನು ತಂತ್ರಜ್ಞಾನ, ಬಾಹ್ಯಾಕಾಶ ಕಡೆ ನೋಡೋದಾದ್ರೆ ಸ್ಪೇಸ್ ಎಕ್ಸ್, ಇಲಾನ್ ಮಸ್ಕ್ ಅವರ ಕಂಪನಿ, ನಾಸಾದ ಕ್ರೂ 11 ಮಿಷನ್ ಅನ್ನು ಯಶಸ್ವಿಯಾಗಿ ಲಾಂಚ್ ಮಾಡಿದೆ ಐಎಸ್ಎಸ್ಗೆ.
ಹೌದು, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ. ಇದು ಸರ್ಕಾರಿ ಖಾಸಗಿ ಸಹಭಾಗಿತ್ವಕ್ಕೆ ಒಳ್ಳೆ ಉದಾಹರಣೆ. ಮತ್ತೆ ಅಲ್ಲೊಂದು ವಿಶೇಷ ಬೆಳವಣಿಗೆ ಆಗಿದೆ ನೋಡಿ ಐಎಸ್ಎಸ್ನಲ್ಲಿ. ಸಿಮೋನ್ ಅಂತ ಒಂದು ಎಐ ರೋಬೋಟ್.
AI robot.
ಹೌದು, ಕೃತಕ ಬುದ್ಧಿಮತ್ತೆ ಆಧಾರಿತ ರೋಬೋಟ್ ಅಲ್ಲಿರೋ ಗಗನಯಾತ್ರಿಗಳಿಗೆ ಸಹಾಯ ಮಾಡೋಕೆ. ಇದು ಬರೀ ಸಹಾಯ ಅಲ್ಲ, ಮುಂದೆ ಬಾಹ್ಯಾಕಾಶದಲ್ಲಿ ಮಾನವ ಎಐ ಸಹಯೋಗ ಹೇಗಿರ್ಬೋದು ಅನ್ನೋದಕ್ಕೆ ಒಂದು ಪ್ರಯೋಗ ಇದು.
ಇಂಟ್ರೆಸ್ಟಿಂಗ್. ಭವಿಷ್ಯ ಇಲ್ಲೇ ಇದೆ ಅನಿಸುತ್ತೆ. ಸರಿ, ಈಗ ಮೂಲಸೌಕರ್ಯ ವಿಷಯಕ್ಕೆ ಬರೋಣ. ಮಹಾರಾಷ್ಟ್ರದಲ್ಲಿ ನಾಷ್ಟೆ ಜಲಪಾತದ ಹತ್ತಿರ ರಾಜ್ಯದ ಮೊದಲ ಗ್ಲಾಸ್ ಬ್ರಿಡ್ಜ್ ಓಪನ್ ಆಗಿದೆ.
ಓ, ಗ್ಲಾಸ್ ಬ್ರಿಡ್ಜ್. ಇದು ಟೂರಿಸಂಗೆ ಒಂದು ಹೊಸ ಆಕರ್ಷಣೆ ಆಗ್ಬೋದು. ಇನ್ನೊಂದ್ ಕಡೆ ಉತ್ತರ ಪ್ರದೇಶದ ಗೋಮತಿ ನಗರದಲ್ಲಿ ರಾಜ್ಯದ ಮೊದಲ ಖಾಸಗಿ ನಿರ್ವಹಣೆಯ ರೈಲ್ವೆ ಸ್ಟೇಷನ್ ಶುರುವಾಗಿದೆ.
ಅಂದ್ರೆ ರೈಲ್ವೆ ಸ್ಟೇಷನ್ ನಿರ್ವಹಣೆಯಲ್ಲೂ ಖಾಸಗಿ ಸಹಭಾಗಿತ್ವ ಬರ್ತಾ ಇದೆ.
ಹೌದು, ಆ ಟ್ರೆಂಡ್ ಕಾಣಿಸ್ತಾ ಇದೆ. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಗಮನ ಸೆಳೆಯೋ ವಿಷಯ ಇದೆ. ಮಧ್ಯಪ್ರದೇಶದ ಜಬಲ್ಪುರದಲ್ಲಿ 2027-28ರಿಂದ ಒಂದು ಹೊಸ ಕಾಲೇಜ್ ಶುರುವಾಗ್ತಿದೆ.
ಏನ್ ವಿಶೇಷತೆ?
ಅದು ಭಾರತದ ಮೊದಲ ಸಂಪೂರ್ಣ ಹಿಂದಿ ಮಾಧ್ಯಮದ ಎಂಬಿಬಿಎಸ್ ಕಾಲೇಜ್ ಆಗ್ಲಿದೆ ಅಂತ ಘೋಷಣೆಯಾಗಿದೆ.
ಓ, ಇದು ಒಂದು ದೊಡ್ಡ ಬದಲಾವಣೆ. ವೈದ್ಯಕೀಯ ಶಿಕ್ಷಣ ಪ್ರಾದೇಶಿಕ ಭಾಷೆಯಲ್ಲಿ. ಇದರ ಪರಿಣಾಮಗಳನ್ನ ಕಾದು ನೋಡಬೇಕು.
ಹೌದು, ಅದರ ಅನುಕೂಲ ಸವಾಲುಗಳೆಲ್ಲ ಮುಂದೆ ಗೊತ್ತಾಗತ್ತೆ.
ಸರಿ, ಈಗ ಸ್ಪೋರ್ಟ್ಸ್ ಕಡೆ ಸ್ವಲ್ಪ ನೋಡೋಣ. ಚೆಸ್ನಲ್ಲಿ ಮ್ಯಾಗ್ನಸ್ ಕಾರ್ಲ್ಸನ್ ಅವರು ಮೊದಲ ಚೆಸ್ ಇ ಸ್ಪೋರ್ಟ್ಸ್ ವಿಶ್ವಕಪ್ ಗೆದ್ದಿದ್ದಾರೆ.
ಚೆಸ್ ಕೂಡ ಈಗ ಇ ಸ್ಪೋರ್ಟ್ಸ್ ಆಗಿದೆ. ಹಾಗೆ ಫಾರ್ಮ್ಯುಲಾ 1 ರೇಸಿಂಗ್ ಅಲ್ಲಿ ಲ್ಯಾಂಡೋ ನಾರಿಸ್ ಹಂಗೇರಿಯನ್ ಗ್ರ್ಯಾಂಡ್ ಪ್ರಿಕ್ಸ್ ಗೆದ್ದಿದ್ದಾರೆ.
ರೈಟ್. ಕೊನೆಯದಾಗಿ ಒಂದು ಸರ್ಕಾರಿ ಯೋಜನೆ ಬಗ್ಗೆ ಹೇಳಬೇಕು, ಅಪ್ನಾ ಘರ್.
ಹೌದು, ಇದು ಟ್ರಕ್ ಡ್ರೈವರ್ಗಳಿಗಾಗಿ ತಂದಿರೋ ಯೋಜನೆ. ಹೆದ್ದಾರಿಗಳಲ್ಲಿ ಅವರಿಗೆ ಕ್ಲೀನ್ ಆಗಿರೋ ಸೇಫ್ ಆದ ರೆಸ್ಟ್ ಪ್ಲೇಸ್ಗಳನ್ನ ಒದಗಿಸೋದು ಇದರ ಉದ್ದೇಶ. ಇದು ನಿಜಕ್ಕೂ ಒಳ್ಳೆ ಉಪಕ್ರಮ. ಆ ಚಾಲಕರಿಗೆ ತುಂಬಾ ಸಹಾಯ ಆಗುತ್ತೆ.
ಕ್ಷೇತ್ರದವರಿಗೆ ಇದು ಮುಖ್ಯ. ಹಾಗಾದ್ರೆ ಈ ಡೀಪ್ ಡೈವ್ನಿಂದ ಒಟ್ಟಾರೆಯಾಗಿ ಏನ್ ಗೊತ್ತಾಯ್ತು? 1980ರ ದಶಕದ ಕಾನೂನುಗಳಿಂದ ಹಿಡಿದು ಇವತ್ತಿನ ಎಐ ರೋಬೋಟ್ಗಳವರೆಗೂ, ಸ್ಥಳೀಯವಾಗಿ ಗಾಜಿನ ಸೇತುವೆ, ಹಿಂದಿ ಮೀಡಿಯಂ ಮೆಡಿಕಲ್ ಕಾಲೇಜ್ ಎಲ್ಲವೂ ಬದಲಾವಣೆ, ಬೆಳವಣಿಗೆಯನ್ನೇ ಸೂಚಿಸ್ತಿವೆ.
ಹೌದು, ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಸರಿ, ಇವತ್ತಿನ ದಿನದ ಸಂಗತಿ ಅಥವಾ fact of the day, SAARC ಬಗ್ಗೆ ಹೇಳೋಣ. ಸಾರ್ಕ್ ಅಂದ್ರೆ South Asian Association for Regional Cooperation. 1985ರಲ್ಲಿ ಸ್ಥಾಪನೆ ಆಯಿತು.
ಸದಸ್ಯರು ಯಾರು?
ಸ್ಥಾಪಕ ಸದಸ್ಯರು ಭಾರತ, ಬಾಂಗ್ಲಾದೇಶ್, ಪಾಕಿಸ್ತಾನ, ನೇಪಾಳ, ಭೂತಾನ್, ಶ್ರೀಲಂಕಾ, ಮಾಲ್ಡೀವ್ಸ್. ಆಮೇಲೆ 2007ರಲ್ಲಿ ಅಫ್ಘಾನಿಸ್ತಾನ ಸೇರ್ಕೊಂತು. ಸೊ ಈಗ ಒಟ್ಟು 8 ಸದಸ್ಯ ರಾಷ್ಟ್ರಗಳು.
ಓಕೆ, 8 ದೇಶಗಳು. ಇದು ನಮ್ಮ ಪ್ರಾದೇಶಿಕ ಸಹಕಾರಕ್ಕೆ ಒಂದು ಮುಖ್ಯ ವೇದಿಕೆ. ಒಳ್ಳೆ ಮಾಹಿತಿ.
ಹೌದು. ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ನೋಡಿ, ಒಂದ್ ಕಡೆ ಇತಿಹಾಸದಿಂದ ಬಂದಿರೋ ಸ್ಥಿರವಾದ ನಿಯಮಗಳು, ಸಂವಿಧಾನ, ಮೌಲ್ಯಗಳು ಇವೆ. ಇನ್ನೊಂದು ಕಡೆ ಇವತ್ತಿನ ವೇಗದ ತಾಂತ್ರಿಕ ಬದಲಾವಣೆಗಳು, ಹೊಸ ಸಮಾಜದ ಸವಾಲುಗಳು ಇವೆ. ಇವೆರಡರ ಮಧ್ಯೆ ಬ್ಯಾಲೆನ್ಸ್ ಅಂದ್ರೆ ಸಮತೋಲನವನ್ನ ನಾವು ಹೇಗೆ ಕಂಡುಕೊಳ್ಳೋದು? ಇದು ಇವತ್ತಿನ ಜಗತ್ತಿನ ಒಂದು ದೊಡ್ಡ ಚಾಲೆಂಜ್ ಅಲ್ವಾ?
ಹೌದು, ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಆ ಸಮತೋಲನವೇ ಮುಖ್ಯ.